ನಮ್ಮ ಜಾತ್ಯತೀತ ಜನತಾದಳದ ರಾಜ್ಯ ನಾಯಕರು ನಾಳೆ ಅಲ್ಲ ನಾಡ್ದು ಗುರುವಾರ ಆರನೇ ತಾರೀಕರಂದು, ಸಾರಿ ಇಪ್ಪತ್ತಾರನೇ ತಾರೀಕರಂದು ನಮ್ಮ ಜಿಲ್ಲೆಯ ಜಾತ್ಯತೀತ ಜನತಾದಳದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಮಟ್ಟ ಆ, ಒಂದು ಪಕ್ಷದ ಸಂಘಟನೆಗೋಸ್ಕರವಾಗಿ ನೋಂದಣಿ ಕಾರ್ಯಕ್ರಮ ಉದ್ಘಾಟಕರಾಗಿ ಚಾಲನೆ ಕೊಡುವಂತ ನಮ್ಮ ರಾಜ್ಯ ನಾಯಕರು, ಯುವ ನಾಯಕರು, ರಾಜ್ಯದ ಯೂತ್ ಅಧ್ಯಕ್ಷರು, ಮುಂದಿನ ನಾಯಕರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ನಿಖಿಲ್ ಕುಮಾರಣ್ಣವರು ಆಗಮಿಸ್ತಾರೆ. ಹಾಗೂ ನಮ್ಮ ಶಾಸಕಾಂಗದ ಪಕ್ಷದ ನಾಯಕರು, ಹಿರಿಯರು, ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಬಾಬು ಸಾಹೇಬರು ಕೂಡ ಈ ಒಂದು ಚಾಲನೆಗೆ ಆಗಮಿಸ್ತಾ ಇದ್ದು, ಹಾಗೂ ಇನ್ನೋರ್ವ ಆತ್ಮೀಯರು, ಹಿರಿಯರು, ನಮ್ಮ ಜಿಲ್ಲೆಯ ಉಸ್ತುವಾರಿಗಳು ಆಗಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯ ಅಭ್ಯರ್ಥಿಗಳು ಹಾಗೂ ಕೋರ್ ಕಮಿಟಿ ಸದಸ್ಯರಂತ ಸಿ ವಿ ಚಂದ್ರಶೇಖರ್ ಅವರು ಕೂಡ ಆಗಮಿಸ್ತಾರೆ. ಆಮೇಲೆ ಪ್ರಕಾಶ್ ಮಿರ್ಜಿ ಅವರು, ನಮ್ಮ ರಾಜ್ಯ ಹಿರಿಯ ನಾಯಕರು ಆಗಿರ್ತಕ್ಕಂಥ ಪ್ರಕಾಶ್ ಮಿರ್ಜಿ ಸಾಹೇಬರು ಕೂಡ ಈ ಚಾಲನೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೂ ಇನ್ನೋರ್ವ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸರ್ವಣ್ ಸಾಹೇಬರು ಹಾಗೂ ಇನ್ನೋರ್ವ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚೌಡಾರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ಸಮಸ್ತ ನಮ್ಮ ಜಾತ್ಯತೀತ ಜನತಾದಳದ ಅಭಿಮಾನಿಗಳಿಗೆ ಹಾಗೂ ನಮ್ಮ ಕಾರ್ಯಕರ್ತರಿಗೆ ಒಂದು ಹುರಿದುಂಬಿಸುವಂತ ಕೆಲಸ ನಮ್ಮ ಪಕ್ಷ ಈಗ ಮಾಡಲಿಕ್ಕೆ ಚಾಲನೆ ಕೊಟ್ಟಿದೆ. ನಮ್ಮ ಜಿಲ್ಲೆಯ ಏಕೈಕ ಶಾಸಕರಾಗಿರ್ತಕ್ಕಂಥ ರಾಜುಗೌಡರು ಕೂಡ ಇದರ ಮುಂದಾಳತ್ವದಲ್ಲಿ ಇರ್ತಾರೆ. ಹಾಗೂ ಲೋಕಸಭೆಯ ಹಿಂದಿನ ಅಭ್ಯರ್ಥಿಗಳು, ಕೋರ್ ಕಮಿಟಿ, ರಾಜ್ಯ ಕೋರ್ ಕಮಿಟಿಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ಸುನೀತಾ ದೇವಾನಂದ್ ಚೌಹಾಣ್ ಮೇಡಮ್ ಅವರು ಕೂಡ ಇದರಲ್ಲಿ ಮುನ್ಸೂಚನೆಯಲ್ಲಿ ಇರ್ತಾರೆ. ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಜಿಲ್ಲೆ ಹಿರಿಯ ನಾಯಕರಾಗಿರ್ತಕ್ಕಂಥ ಬಿ ಜಿ ಪಾಟೀಲ್ ಸಾಹೇಬರು ಕೂಡ ಇದರ ಮುಂದಾಳತ್ವದಲ್ಲಿ ಇರ್ತಾರೆ. ಹಾಗೂ ಬಸವನ ಬಾಗೇವಾಡಿ ಮತಕ್ಷೇತ್ರ ನಾಯಕರು, ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಅಪ್ಪುಗೌಡ ಪಾಟೀಲ್ರು ಕೂಡ ಇದರ ಮುಂದಾಳತ್ವದಲ್ಲಿ ಇರ್ತಾರೆ. ಇಂಡಿ ಅಭ್ಯರ್ಥಿಗಳು, ಹಿರಿಯ ನಾಯಕರಾಗಿರ್ತ ಪಿ ಡಿ ಪಾಟೀಲ್ರು ಕೂಡ ಇದರಲ್ಲಿ ಮುಂದಾಳತ್ವದಲ್ಲಿ ಇರ್ತಾರೆ. ಹಾಗೂ ಬಸವರಾಜ್ ಹೊನ್ನವಾಡ್ ಬಬಲೇಶ್ವರ ಮತಕ್ಷೇತ್ರ ನಾಯಕ ಅವರು ಕೂಡ ಇದರಲ್ಲಿ ಮುಂದಾಳತ್ವ. ನಮ್ಮ ಜಿಲ್ಲೆಯ ಸಮಸ್ತ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲೆಯ ಸರ್ವ ಎಲ್ಲ ಪಕ್ಷದ ಒಂದು ಕಾರ್ಯಕರ್ತರು ಕೂಡ ಮುನ್ಸೂಚನೆಯಲ್ಲಿ ಇದ್ದು, ನಮ್ಮ ಪಕ್ಷ ಈಗ ಹಿಂದೆ ಜಾತ್ಯತೀತ ಜನತಾದಳ ಮಾಡಿದಂತ ಸಾಹಸ, ಮಾಡಿದಂತ ರೈತರ ಪರವಾಗಿ ಮಾಡಿದಂತ ಕೆಲಸಗಳನ್ನು ಮುಂದಿಟ್ಟುಕೊಂಡು ನಮ್ಮ ಪಕ್ಷ ಮತ್ತೆ ಸದೃಢವಾಗಿ ನಾವು ಗಟ್ಟಿ ಬೇರನ್ನು ಮಾಡುವಗೋಸ್ಕರ ಇವತ್ತು ನಮ್ಮ ರಾಜ್ಯ ನಾಯಕರು ನಮ್ಮ ಜಿಲ್ಲೆಗೆ ಭೇಟಿ ಕೊಡುವುದರಿಂದ ನಾಡಿನ ಜನತೆಗೆ ಮತ್ತೆ ಜನತಾದಳ ಕುಮಾರಣ್ಣವರ ಅವಶ್ಯಕತೆ ಇದೆ ಈ ರಾಜ್ಯಕ್ಕೆ ಅನ್ನುವಂತ ಭಾವನೆ ಎಲ್ಲರ ಹತ್ರ ಬಂದಿರೋದ್ರಿಂದ ನಮ್ಮ ಪಕ್ಷಕ್ಕೆ ನಾವು ಪುನಃ ಗಟ್ಟಿ ಬೇರು ಮಾಡುವಗೋಸ್ಕರ ನಾವು ಇವತ್ತ ಸದಸ್ಯತ್ವ ಅಭಿಯಾನ ನೋಂದಣಿ ದಿನಾಂಕ ಆರರಂದು ನಾವು ಇಪ್ಪತ್ತಾರರಂದು ಗುರುವಾರ ನಾವು ಚಾಲನೆ ಕೊಡ್ತೀವಿ. ಅದಕ್ಕೆ ನಮ್ಮ ಈಗ ಜನತಾ ಬಿಜೆಪಿ ಹಾಗೂ ನಮ್ಮ ಜೆ ಡಿ ಎಸ್ ಎರಡು ಒಂದು ಸಮ್ಮಿಶ್ರ ಆಗಿರುವುದರಿಂದ ಈ ರಾಜ್ಯಕ್ಕೆ ಮತ್ತೊಂದು ತುಂಬಾ ಬಲ ಆಗಿದೆ. ಈಗ ಕಾಂಗ್ರೆಸ್ಸಿನ ಎಲ್ಲ ಹೊಲಸ ಈ ಒಂದು ರಾಜಕಾರಣ, ಎಲ್ಲ ಕರಪ್ಷನ್ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಇದೀಗ ಅವ್ರದ್ದು ರಾಜ್ಯಪಾಲರ ಕೋರ್ಟ್ ಕೂಡ ಎತ್ತಿಡದಂತಾಗಿದೆ, ತಮ್ಮೆಲ್ಲರ ಗಮನಕ್ಕಿದೆ. ಅದಕ್ಕೆ ಈ ಸರ್ಕಾರ ಇನ್ನು ಬಹಳ ದಿನ ಉಳಿಯುವುದಿಲ್ಲ. ಮುಂದಿನ ನಿರ್ಮಾಣಗಳಲ್ಲಿ ಮತ್ತೆ ಜನತಾದಳ ಬಿಜೆಪಿ ಎರಡು ಸಮ್ಮಿಶ್ರದಲ್ಲಿ ಸರ್ಕಾರ ಆಗುವುದರಲ್ಲಿ ಸಂಶಯ ಇಲ್ಲ. ಅದಕ್ಕೆ ನಾವು ನಾಳೆಯಿಂದ ನಮ್ಮ ಪಕ್ಷವನ್ನು ಸದೃಢಗೊಳಿಸೋಕ್ಕಾಗಿ ನಮ್ಮೆಲ್ಲ ಜಿಲ್ಲೆಯ ನಾಯಕರು, ರಾಜ್ಯ ನಾಯಕರು ನನ್ನ ಒಳಗೊಂಡು ಎಲ್ಲರೂ ಸೇರಿ ನಾವು ಪಕ್ಷ ಕಟ್ಟಲಿಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕೆ ಬಿಜಾಪುರ ಜಿಲ್ಲೆ ಜನತಾದಳದ ಇದು ಯಾವಾಗಲೂ ತವರು ಮನೆ ಇತ್ತು. ಅದಕ್ಕೆ ಮತ್ತೆ ನಾವು ಪುನಃ ಈ ಜನತಾದಳ ಇಲ್ಲಿ ನಾವು ಗಟ್ಟಿ ಬೇರು ಊರಿಗೋಸ್ಕರ ಇವತ್ತು ತಮ್ಮೆಲ್ಲರನ್ನ ನಾವು ಆಹ್ವಾನ ಮಾಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ಪಕ್ಷಕ್ಕೆ ತಮ್ಮೆಲ್ಲರ ಒಂದು ಆ ಆಶೀರ್ವಾದ ಇರ್ಲಿ ಅಂತ ನಾನು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಸಿ, ಈಗ ನಾಳೆಯಿಂದ ನಾಳೆ ಗುರುವಾರ ಗುರುವಾರ ಮುಂಜಾನೆ ಹತ್ತುವರೆ ಹನ್ನೊಂದು ಗಂಟೆಗೆ ತಮ್ಮನ್ನು ಕೂಡ ನಾವು ಮತ್ತೆ ಆಹ್ವಾನಿಸಿದ್ದೀವಿ. ಅದಕ್ಕೆ ಈ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣವರ ಸರ್ಕಾರ ಆಗದರಲ್ಲಿ ಸಂಶಯ ಇಲ್ಲ. ತಮ್ಮೆಲ್ಲರ ಸಹಕಾರ ಇರಲಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪ್ರತಿಯೊಬ್ಬ ರೈತರು ಇರ್ಬೋದು, ಮಹಿಳೆಯರು ಇರ್ಬೋದು, ಅಂಗವಿಕಲರು ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಇವತ್ತು ದೀನ ದಲಿತರು ಇರ್ಬೋದು, ಎಲ್ಲಾ ಸಮಾಜದ ವರ್ಗದವ್ರನ್ನ ಇವತ್ತು ಕಾಂಗ್ರೆಸ್ ಮೂಲ್ಗುಂಪಿ ಮಾಡಿದೆ. ಅದಕ್ಕೆ ನಮ್ಮ ಸರ್ಕಾರ ಬಂದಾಗ ಯಾವತ್ತೂ ಹಿಂಗಾಗಿಲ್ಲ. ಐದು ಗ್ಯಾರಂಟಿ ಕೊಟ್ಟು ಒಂದು ಗ್ಯಾರಂಟಿನೂ ಸರಿಯಾಗಿ ನಡೀತಾ ಇಲ್ಲ. ಅದಕ್ಕೆ ನಾವು ಇವತ್ತ ಪಕ್ಷವನ್ನು ನಾವು
ಪ್ರಮುಖ ಕಾರ್ಯಕರ್ತರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿಯನ್ನು ಮಾಡ್ತೀನಿ. ತಾವೆಲ್ಲರೂ ಇಪ್ಪತ್ತಾರನೇ ತಾರೀಕು ಮುಂಜಾನೆ ಹನ್ನೊಂದು ಗಂಟೆಗೆ ಬಸವ ಭವನದ ಕಲ್ಯಾಣ ಮಂಟಪದಲ್ಲಿ ನೀವು ಎಲ್ಲರೂ ಸಭೆಗೆ ಬಂದು ಶೋಭೆಯನ್ನು ತರಬೇಕು. ನೀವೆಲ್ಲರೂ ತಮ್ಮ ಕೆಲಸಗಳನ್ನ ಬದಿಗೊತ್ತಿ ಪಕ್ಷಕ್ಕೆ ಟೈಮ್ ಕೊಟ್ಟು ಬರ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಡು ತಮಗೂ ವಂದಿಸಿ ನಾನು.
ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ನಮಸ್ಕಾರಗಳು ತಿಳಿಸುತ್ತಾ ಹಾಗೂ ನಮ್ಮ ಮಾಧ್ಯಮ ನಮಸ್ಕಾರ ತಿಳಿಸುತ್ತಾ, ಈ ನಾಳೆ ಇಪ್ಪತ್ತಾರನೇ ತಾರೀಕು ಗುರುವಾರ ದಿನದಂದು ನಮ್ಮ ರಾಜ್ಯದ ಯುವ ನಾಯಕ ಯಾರಾಗಿರ್ತಕ್ಕಂಥ ಕುಮಾರ್ ನಿಖಿಲ್ ಕುಮಾರಣ್ಣವರು ಕೂಡ ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಯಾಕಂತಂದ್ರೆ ಸದಸ್ಯತ್ವ ನೋಂದಣಿ ಅಭಿಯಾನವನ್ನ ಚಾಲನೆ ಕೊಡುವುದರ ಮುಖಾಂತರ ನಮ್ಮ ಪಕ್ಷಕ್ಕೆ ಒಂದು ಹೊಸ ಹುಮ್ಮಸ್ಸು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಆಲ್ರೆಡಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಅನ್ನೋದು ಬೇರ್ ತುಂಬಾ ಗಟ್ಟಿಯಾಗಿದೆ. ನಾಲ್ಕು ಕ್ಷೇತ್ರದಲ್ಲಿ ಅಂತೂ ಇವಾಗ ಕಳೆದ ಚುನಾವಣೆಯಲ್ಲಿ ನೋಡಿದಿರಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ನೋಡಿದಿರಿ, ಏನೋ ಒಂದ್ ಸ್ವಲ್ಪ ಅಲ್ಪದಲ್ಲಿ ಹಿನ್ನಡೆಯಾಗಿದೆ. ಆದ್ದರಿಂದ ಇವಾಗ ನಮ್ಮ ಸದಸ್ಯತ್ವ ಅಭಿಯಾನ ನೋಂದಣಿ ಅತಿ ಹೆಚ್ಚಿನಂತ ಮಾಡಿ ಒಂದು ಅದು ಅದೇ ಆದಂಥ ಒಂದು ಕ್ಷೇತ್ರಕ್ಕೆ ಹೊಸ ಆದಂಥ ನಮ್ಮ ಯುವಕರಿಗೆ ಒಂದು ಆ, ಹುಮ್ಮಸ್ಸು ಕೊಡುವುದರ ಮುಖಾಂತರ ಚಾಲನೆ ಕೊಟ್ಟು ನಾವು ಮುಂದಿನ ದಿನಮಾನಗಳಲ್ಲಿ ಇವಾಗ ಸರ್ಕಾರದ ಬಗ್ಗೆ ನಾವು ಏನು ಹೆಚ್ಚಿನ ಹೇಳೋದು ಇಲ್ಲ. ತೂಗು ಉಯ್ಯಾಲದ ಮೇಲೆ ಯಾವ ಉಯ್ಯಾಲೆ ಏನಾಗುತ್ತೆ ಅನ್ನುವಂಥ ಪರಿಸ್ಥಿತಿ ವಾಸ್ತವ ನಡೀತಾ ಇದೆ. ಇವಾಗ ಯಾವಾಗ ಒಂದು ಚುನಾವಣೆ ಬರಬಹುದು ಅಂತ ಸಂದರ್ಭದಲ್ಲಿ ನಮ್ಮ ಒಂದು ಎಲ್ಲಾ ಕಾರ್ಯಕರ್ತರ ಒಂದು ನೋಂದಣಿ ಅಭಿಯಾನವನ್ನ ಒಳ್ಳೆಯ ರೀತಿಯಿಂದ ನಮ್ಮ ನೋಂದಣಿ ಅತಿ ಹೆಚ್ಚಿನ ಆದಂಥ ಬಿಜಾಪುರ ಜಿಲ್ಲೆಯಿಂದ ಸದಸ್ಯವನ್ನು ಮಾಡಿ ಮೇಲೆ ನಮ್ಮ ರಾಜ್ಯಕ್ಕೆ ಕಳಿಸ್ಬೇಕು ಅಂತ ಕೂಡ ನಮ್ಮ ಎಲ್ಲ ನಾಯಕರುಗಳ ಅಭಿಪ್ರಾಯವಷ್ಟೇ. ನಮ್ಮ ನಮ್ಮ ಕ್ಷೇತ್ರದ ನಮ್ದು ಅಷ್ಟೇ ಅಲ್ರಿ, ಬಿಜಾಪುರ ಜಿಲ್ಲೆಯ ಆಯಾ ಎಲ್ಲ ಕ್ಷೇತ್ರದ ನಮ್ಮ ಕಾರ್ಯಕರ್ತರಲ್ಲಿ ಕೂಡ ಅಷ್ಟೇ ಹುಮ್ಮಸ್ಸಾಗಿದೆ. ಅದಕ್ಕಾಗಿ ನಾಳೆ ಬರುವಂತ ಗುರುವಾರ ದಿನ ನಮ್ಮ ಸದಸ್ಯರ ನೋಂದಣಿ ಕಾರ್ಯಕ್ರಮ ಚಾಲನೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷವನ್ನು ಗಟ್ಟಿಗೊಳಿಸುವ ಕಾರ್ಯ ಮಾಡ್ತಾ ಇದ್ದೀವಿ. ಧನ್ಯವಾದ.